ಇಂತಹ ಒಂದು ಆಸ್ಪತ್ರೆ ನೆಲಮಂಗಲಕ್ಕೆ ಅವಶ್ಯಕತೆ ಇತ್ತು: ಸಚಿವ ದಿನೇಶ್ ಗುಂಡೂರಾವ್. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಹೊಸ ತಂತ್ರಜ್ಞಾನಗಳ ವೈಜ್ಞಾನಿಕ ಯಂತ್ರಗಳೊಂದಿಗೆ ವಿಸಿಎನ್ಆರ್ ಆಸ್ಪತ್ರೆ ಉದ್ಘಾಟನೆಗೆ ರೆಡಿಯಾಗಿತ್ತು. ಇವತ್ತು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಮತ್ತು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ವಿಸಿಎನ್ಆರ್ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದರು. ನಂತರ ಸಿಎನ್ಆರ್ ಮಾಲೀಕರಾದ ರಾಮಸ್ವಾಮಿ ಬಂದಂತಹ ಗಣ್ಯ ವ್ಯಕ್ತಿಗಳಿಗೆ ಹಾರ ತುರಾಯಿ ಹಾಕಿ ಸನ್ಮಾನ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್, ನೆಲಮಂಗಲ ತಾಲೂಕಿನಲ್ಲಿ ಹಲವು ಗ್ರಾಮಗಳು ಇರುವುದರಿಂದ ನೆಲಮಂಗಲ ಜನತೆಗೆ ಇಂತಹ ಒಂದು ಸುಸಜ್ಜಿತವಾದ ಹಾಸ್ಪಿಟಲ್ ನೆಲಮಂಗಲ ಜನರಿಗೆ ತುಂಬಾ ಅವಶ್ಯಕತೆ ಇತ್ತು. ಇದನ್ನು ಅರಿತು ರಾಮಸ್ವಾಮಿಯವರು ಒಳ್ಳೆಯ ಹಾಸ್ಪಿಟಲ್ ಕಟ್ಟಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನೆಲಮಂಗಲದಲ್ಲಿ VCNR ಅವರು ಏನು ಆಸ್ಪತ್ರೆ, ಹೊಸ ಆಸ್ಪತ್ರೆ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಓಪನ್ ಮಾಡಿದ್ದಾರೆ. ಅದಕ್ಕೆ ಉದ್ಘಾಟನೆಗೆ ಬಂದಿದ್ದೆ. ನಮ್ಮ ಶಾಸಕರು ಶ್ರೀನಿವಾಸ್ ಅವರು, ಅವರ ಒತ್ತಾಯ, ಇಲ್ಲಿಗೆ ಬರಲೇಬೇಕು ಅಂತ ಅವ್ರು ಹೇಳಿದರು. ಅವರೆಲ್ಲ ಮನೆಗೆ ಬಂದು ಕರೆದಿರೋದ್ರಿಂದ ಇಲ್ಲೊಂದು ನೆಲಮಂಗಲಕ್ಕೆ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ನೀಡ್ತಾ ಇರ್ತಕ್ಕಂಥದ್ದು ಮತ್ತು ಅದರಲ್ಲಿ ವಿಶೇಷವಾಗಿ ಸಾಮಾನ್ಯ ಜನರು ಕೂಡ ಇಲ್ಲಿ ಚಿಕಿತ್ಸೆಯನ್ನು ಒದಗಿಸಲಿ ಅಂತ ನಾನು ಅವ್ರಿಗೂ ಹೇಳಿದ್ದೀನಿ. ಇದು ಒಂದು ಒಳ್ಳೆಯ ಒಂದು ಆರೋಗ್ಯ ಸೇವೆ ನೀಡುವಂಥ ಒಂದು ಸಂಸ್ಥೆ ಇಲ್ಲಿ ಬಂದಿರೋದು ಭಾಳ ಸಂತೋಷ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸಿಎನ್ಆರ್ ಮಾಲೀಕರಾದ ರಾಮಸ್ವಾಮಿ, ಆಸ್ಪತ್ರೆ ವಿಚಾರದಲ್ಲಿ ಹೇಳುವುದಾದರೆ ಈಗಿನ ಕಾಲದಲ್ಲಿ ಮನುಷ್ಯರಿಗೆ ಆರೋಗ್ಯ, ವಿದ್ಯೆ, ಆಹಾರ ಮನುಷ್ಯನಿಗೆ ತುಂಬಾ ಮುಖ್ಯವಾಗಿದೆ. ದೇವರು ನಮಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ಈ ಮನೋಭಾವನೆಯಿಂದ ಎಲ್ಲ ತೀರ್ಮಾನ ಮಾಡಿ ಜನರಿಗೆ ಏನಾದರೂ ಸೇವೆ ಮಾಡಬೇಕೆಂಬ ಉದ್ದೇಶದಿಂದ ಈ ಆಸ್ಪತ್ರೆಯನ್ನು ಕಟ್ಟಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಕಡಿಮೆ ವೆಚ್ಚದಲ್ಲಿ ಜನರಿಗೆ ಒಳ್ಳೆಯ ಚಿಕಿತ್ಸೆ ಕೊಡಬೇಕೆಂಬ ನಿಟ್ಟಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಈ ಆಸ್ಪತ್ರೆಯಲ್ಲಿ 100 ಬೆಡ್ಗಳ ವ್ಯವಸ್ಥೆ ಇರುತ್ತದೆ ಮತ್ತು ನಮ್ಮ ಮನೆಯಿಂದಲೇ 4 ಡಾಕ್ಟರ್ಗಳು ಈ ವಿಸಿಎನ್ಆರ್ ಹಾಸ್ಪಿಟಲ್ನಲ್ಲಿ ಸೇವೆ ಮಾಡುತ್ತಾರೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಆಸ್ಪತ್ರೆ ವಿಚಾರ ಹೇಳಿದ್ರೆ ಇವತ್ತೆಲ್ಲ ತುಂಬ ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ, ವಿದ್ಯೆ ಮತ್ತು ಆಹಾರ. ಈ ಮೂರಂತೂ ಭಾಳ ಅವಶ್ಯಕತೆ ಇದೆ. ಅದನ್ನು ಮನಗಂಡು ಇವತ್ತು ನಾವು ಭಾಳ ಒಂದು ದೂರಾಲೋಚನೆ ಮಾಡಿ, ಭಗವಂತ ಎಲ್ಲ ಕೊಟ್ಟಿದ್ದಾನೆ ನಮಗೆ, ಒಂದು ಏನಾದರೂ ಮಾಡಿ ಸರ್ವಿಸ್ ಕೊಡಬೇಕು, ಸೇವಾ ಮನೋಭಾವ ಇಟ್ಕೊಂಡು ಹಾಸ್ಪಿಟಲ್ ನಡೆಸಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದೀವಿ. ಮನೇಲಿ ಕೂಡ ನಮ್ಮ ಮನೆಯಿಂದ 4 ಜನ ಡಾಕ್ಟರ್ಗಳು ಇನ್ನು ಒಂದು ವರ್ಷ 2 ವರ್ಷದಲ್ಲಿ ಪಾಸ್ಔಟ್ ಆಗಿ ಬರ್ತಿದ್ದಾರೆ. 100 ಬೆಡ್ ಹಾಸ್ಪಿಟಲ್ಲು. ಹಾಗಾಗಿ ಎಲ್ಲ ಸೇವೆಗಳನ್ನ ಕೊಡಬೇಕು ಕಡಿಮೆ ದರದಲ್ಲಿ. ಔಷಧ ದಾನ ಅನ್ನೋದು ಭಾಳ ಎಲ್ಲ ದಾನಗಳಲ್ಲೂ ಮುಖ್ಯವಾದ ಅಂತೇಳಿ ಮನಗಂಡಿದ್ದೀವಿ. ಅದನ್ನು ಉದ್ದೇಶ ಇಟ್ಕೊಂಡು ಸಾಧ್ಯವಾದಷ್ಟು ಒಂದು ಸೇವಾ ಮನೋಭಾವ ಇಟ್ಕೊಂಡು ಹಾಸ್ಪಿಟಲನ್ನು ಮಾಡಬೇಕು ಅಂತೇಳಿ ಉದ್ದೇಶದಿಂದ ಮಾಡಿದ್ದೀವಿ. ಈಗಾಗಲೇ health minister, medical minister Dinesh Gundu Rao ಅವರು, ಇಲ್ಲಿನ ಶಾಸಕರಾದ ಶ್ರೀನಿವಾಸರವರು ಮತ್ತು ಸುಧಾಕರ್ ಅವರು ಹಾಗೂ ನಿರ್ಮಲಾನಂದ ಸ್ವಾಮೀಜಿಯವರು, ಸಿದ್ಧಗಂಗಾ ಸ್ವಾಮೀಜಿಯವರು ಆಶೀರ್ವಾದದಿಂದ ಒಂದು ಪೂಜಾ ಕಾರ್ಯಕ್ರಮ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಭಾಳ ಜವಾಬ್ದಾರಿಯುತವಾಗಿ ಈ ಒಂದು.
Mohammed Aleem, Chamundi news, Nelamangala.